Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಮಲಾಕಿಯ ನಾಲ್ಕನೇ ಅಧ್ಯಾಯ ಎರಡನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಧರ್ಮವೆಂಬ ಸೂರ್ಯನು ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣಗಳುಳ್ಳವನಾಗಿ ಮೂಡುವನು ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣಗಳುಳ್ಳವನಾಗಿ ನಿನ್ನ ಜೀವಿತದಲ್ಲಿ ಆತನು ಮೂಡುವನು ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಆತನು ಮಾತನಾಡುವವನಾಗಿದ್ದಾನೆ. ನಮ್ಮ ಜೀವಿತದಲ್ಲಿ ನಮಗೆ ಏನ್ ಬೇಕು ಇವತ್ತು? ಸ್ವಸ್ಥತೆ ಅನ್ನುವಂಥದ್ದು ಬೇಕು. ನಮ್ಮ ಜೀವಿತದಲ್ಲಿ ಇವತ್ತು ನಮಗೆ ಏನ್ ಬೇಕು? ಬಿಡುಗಡೆ ಬೇಕು, ವಿಮೋಚನೆ ಬೇಕು. ಅದು ನಮಗೆ ಅನುದಿನವೂ ಅದೇನಾಗಿದೆ? ಅವಶ್ಯವಾಗಿದೆ. ಧರ್ಮವೆಂಬ ಸೂರ್ಯನು ನಿನ್ನ ಜೀವಿತದಲ್ಲಿ ಮೂಡುವಾಗ ಸ್ವಸ್ಥತೆಯನ್ನು ಉಂಟು ಮಾಡುವ ಕಿರಣವುಳ್ಳವನಾಗಿಯೇ ಆತನೇನ್ ಮಾಡುವನಾಗಿದ್ದಾನೆ? ನಮ್ಮ ಜೀವಿತದಲ್ಲಿ ಕ್ರಿಯೆ ಮಾಡುವವನಾಗಿದ್ದಾನೆ. ದೇವರೇ, ನಿನ್ನ ಬೆಳಕು ನನ್ನ ಜೀವಿತದಲ್ಲಿ ಬರಲಿ ಸ್ವಾಮಿ. ನಿನ್ನ ಧರ್ಮವೆಂಬ ಸೂರ್ಯನ ಬೆಳಕು ನನ್ನ ಜೀವಿತದಲ್ಲಿ ಕ್ರಿಯೆ ಮಾಡಲಿ ದೇವರೇ. ಆಗ ನಾನು ಮಾಡ್ತೇನೆ, ಒಂದು ಸ್ವಸ್ಥತೆಯನ್ನು ಹೊಂದಿಕೊಳ್ತೇನೆ ಅಂತ ಪ್ರಾರ್ಥಿಸುವಾಗ ಕರ್ತನು ನಮ್ಮ ಜೀವಿತದಲ್ಲಿ ಆತನೇನ್ ಮಾಡುವನಾಗಿದ್ದಾನೆ? ತನ್ನ ಪ್ರಕಾಶವನ್ನು ನಮ್ಮ ಜೀವಿತದಲ್ಲಿ ಆತನು ಕಳುಹಿಸಿಕೊಡುವವನಾಗಿದ್ದಾನೆ. ಯಾವಾಗ ದೇವರ ಪ್ರಕಾಶವು ನಮ್ಮ ಜೀವಿತದಲ್ಲಿ ಇಳಿದು ಬರ್ತದೋ, ಯಾವಾಗ ದೇವರ ಪ್ರಸನ್ನತೆ ನಮ್ಮ ಜೀವಿತದಲ್ಲಿ ಇಳಿದು ಬರ್ತದೋ, ಆಗ ನಾವು ಒಂದು ಸ್ವಸ್ಥತೆಯನ್ನು ಕಾಣ್ತೇವೆ, ಆಗ ನಾವು ಒಂದು ಬಿಡುಗಡೆನ ಕಾಣ್ತೇವೆ, ಆಗ ನಾವು ಒಂದು ವಿಮೋಚನೆಯನ್ನ ಕಾಣ್ತೇವೆ. ನಮ್ಗೆ ಇವತ್ತು ಯಾವ ವಿಷಯದಲ್ಲಿ ಸ್ವಸ್ಥತೆ ಬೇಕು, ನಮಗೆ ಇವತ್ತು ಯಾವ ವಿಷಯದಲ್ಲಿ ಬಿಡುಗಡೆ ಬೇಕು, ಆ ವಿಷಯಗಳನ್ನು ಕರ್ತನ ಸನ್ನಿಧಾನದಲ್ಲಿ ಇಟ್ಟು ಪ್ರಾರ್ಥಿಸಬೇಕು. ಆಗ ಆತನು ಕಿರಣಗಳುಳ್ಳವನಾಗಿ ನಮ್ಮ ಜೀವಿತದಲ್ಲಿ ಆತನು ಮೂಡುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನೆ, ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀವು ಸಂಧಿಸಿರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನೀನು ಧರ್ಮವೆಂಬ ಸೂರ್ಯನು ಅಪ್ಪ ಸ್ವಸ್ಥತೆಯನ್ನು ಉಂಟು ಮಾಡುವಂತಹ ಕಿರಣಗಳುಳ್ಳವನಾಗಿ ನೀನು ಮೂಡುವುದಕ್ಕಾಗಿ ಸ್ತೋತ್ರ. ನಿನ್ನ ಜನರನ್ನ ನೀನು ಬಿಡುಗಡೆ ಮಾಡುವುದಕ್ಕಾಗಿ ಸ್ತೋತ್ರ, ವಿಮೋಚಿಸುವುದಕ್ಕಾಗಿ ಸ್ತೋತ್ರ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯ ದೇವರೇ, ಆಮೇನ್, ಆಮೇನ್.